ಈಗ ಇದಕ್ಕೊಂದು ಹೊಸ ಸ್ಕೀಮ್ನ ಕ್ಲೀನರ್ ಬ್ಯಾಂಗ್ಳೂರ್ ಅಂತೇಳಿ ಇಡೀ ಬ್ಯಾಂಗ್ಳೂರ್ನ ಒಂದು ರೌಂಡ್ ಕ್ಲೀನ್ ಮಾಡೋಕ್ಕೆ ಆ, ಎಲ್ಲ ಕೂಡ ಕನ್ಸ್ಟ್ರಕ್ಷನ್ ಡೆಬ್ರೀಸ್ ಇರ್ಬೋದು, ಎಲ್ಲ ಕಡೆ ರಿಮೂವ್ ಮಾಡೋಕ್ಕೆ. ಪಬ್ಲಿಕ್ ಕೂಡ ಇದರಲ್ಲಿ ನೀವು ಎಲ್ಲೆಲ್ಲಿ ಕಸ ಇದೆ ಅನ್ನೋದನ್ನ ನೀವು ನನಗೆ ಬೇಕಾದ್ರೆ ಒಂದು ಪೋ ಇದನ್ನ ಫೋನ್ ನಂಬರ್ಸ್ಗಳು ಕೊಟ್ಟು ಅವರು ಬೇಕಾದ್ರೆ ಕಂಪ್ಲೇಂಟ್ ಮಾಡ್ಬೋದು. ಆ್ಯಪಲ್ಲಿ ಇಮಿಡಿಯೇಟಾಗಿ ಹೋಗಿ ಒಂದು ಎರಡು ಮೂರು ದಿನದಲ್ಲಿ ಹೋಗಿ ಆ, ಮಾಡ್ತೀವಿ. So all officers, marshals, health inspectors ಅವರೆಲ್ಲರೂ ಕೂಡ ಈ ಬ್ಲ್ಯಾಕ್ ಸ್ಪಾಟ್ಗಳಿಗೆಲ್ಲ ತೆಗಿಲಿಕ್ಕೆ ಒಂದು ಮಾಡ್ತಾರೆ. ಸೊ ಬ್ಯಾಂಗ್ಳೂರ್ನ ಕ್ಲೀನ್ ಆಗಿಡೋಕ್ಕೆ, ಯಾಕೆ ನಾವು ಬೇಕಾದಷ್ಟು ಪ್ರಯತ್ನ ಮಾಡ್ತಾ ಇದ್ದೋ. ಮಧ್ಯ ಮಧ್ಯ ಕೋರ್ಟಲ್ಲಿ ಎಲ್ಲ ಕೆಲವೆಲ್ಲ ಆ, ಸಮಸ್ಯೆ ಇತ್ತು. ಏಯ್ಟಿ ನೈನ್ ಪ್ಯಾಕೇಜ್ ಹಿಂದೆ ಗೌರ್ಮೆಂಟ್ ಮಾಡಿತ್ತು. ಅದು ಸುಪ್ರೀಂ ಹೈಕೋರ್ಟ್ ಕೂಡ ಅದನ್ನು ಸ್ಕ್ವಾಶ್ ಮಾಡಿ ಫಾರ್ಟಿ ಫೋರ್ ಮಂತ್ಸಲ್ಲಿ ರೀಟೆಂಡರ್ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಅವರು ಕೂಡ ಮಾಡಿಕೊಡ್ತಾ ಇದ್ವಿ. ಇನ್ನೊಂದು ಮೂವತ್ತೊಂದು ಟ್ರಾನ್ಸ್ಫರ್ ಸ್ಟೇಷನ್ಸು ಆಟೋ ಟಿಪ್ಪರು ಶಿಫ್ಟ್ ವಾರ್ಡಲ್ಲಿ ಕಂಪ್ಲೀಟ್ ಮಾಡಲಿಕ್ಕೆ ಅದಕ್ಕೆ ಮಾಡಿದ್ವಿ. ಈಗಾಗಲೇ ಐದು ಜಾಗದಲ್ಲಿ ಕೆಲಸ ನಡೀತಾ ಇದೆ. ಇಪ್ಪತ್ತ ಆರು ಜಾಗದಲ್ಲಿ ಅದನ್ನು ಈ ತಿಂಗಳಲ್ಲಿ ಅದನ್ನು ಫೈನಲೈಸೇಷನ್ಸ್ ಮಾಡ್ತಾ ಇದ್ದೀವಿ. ಆಮೇಲೆ ಕ್ಯಾಬಿನೆಟ್ ಅಪ್ರೂವಲ್ ಕೂಡ ಬೆಂಗಳೂರು B S W M L ಅದು ಫ್ಲೋಟಿಂಗ್ ಟೆಂಡರ್ ಆಗ್ತಾ ಇದೆ. ಸೊ ಕಲೆಕ್ಷನ್ನು, ವೆಟ್ ವೇಸ್ಟು ಇವೆಲ್ಲ ಕೂಡ ಅದಕ್ಕೂ ಕೂಡ ಟೆಂಡರ್ನ ಡೈಲಿ ಮಾಡಲಿಕ್ಕೆ ಅದು ಕೂಡ ಆ, ಮಾಡ್ತಾ ಇದೆ. ಇಂಟಿಗ್ರೇಟ್ ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಕೂಡ ಟೆಂಡ್ರು ಇನ್ನೊಂದು ಹದಿನೈದು ದಿನದಲ್ಲಿ ಫ್ಲೋಟ್ ಮಾಡ್ತಾ ಇದ್ದೀವಿ. ಈಗ ಕ್ಯಾಬಿನೆಟ್ ಅಪ್ರೂವಲ್ ಕೂಡ ಅದಕ್ಕೆ ಸಿಕ್ಕಿದೆ.